ಅದೇ ಈಗ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ದಾಖಲೆ ಆಗಿತ್ತು ರೇವಣ್ಣ ಅವ್ರ ಮೇಲೆ. ಸಿಟ್ನವ್ರು ಐದು ಗಂಟೆ ವಿಚಾರಣೆಗೆ ಕರೆದಿದ್ರು, ಅವ್ರು ಬಂದಿರಲಿಲ್ಲ. ಆ್ಯಂಟಿಸಿಪೇಟರಿ ಬೇಲ್ಗೆ ಅವರು ಅರ್ಜಿ ಹಾಕಿದ್ರು, ನಿರೀಕ್ಷಣಾ ಜಾಮೀನು ಅವರಿಗೆ ಸಿಕ್ಕಿಲ್ಲ. ಹಾಗಾಗಿ ಪೊಲೀಸರು ಈಗ ಅವ್ರನ್ನ ಬಂಧಿಸಿದ್ದಾರೆ. ಸೊ ಮುಂದೆ ಕಾನೂನು ಪ್ರಕಾರ ಅವ್ರು ಏನು ಕ್ರಮಗಳನ್ನು ತೆಗೋಬೇಕು ಅದನ್ನು ತಗೋತಾರೆ. ನಾವು ಯಾರು ಕೂಡ ಅದರೊಳಗೆ ಹಸ್ತಕ್ಷೇಪ ಮಾಡೋದಿಲ್ಲ.
Prajwal Revanna ಅವರು ಇನ್ನೂ ಅರೆಸ್ಟ್ ಆಗಿಲ್ಲ ಸರ್, ಹೊರದೇಶದಲ್ಲಿದ್ದಾರೆ.
ಈಗಾಗಲೇ ಅದಕ್ಕೆ ಅಂತ ಹೇಳಿ ವಿಶೇಷ ತನಿಖಾ ದಳದವರು ಬ್ಲೂ ಕಾರ್ನರ್ ನೋಟಿಸ್ನ ಕಳಿಸಿದ್ದಾರೆ. ಇಂಟರ್ಪೋಲ್ ಅವ್ರಿಗೂ ಕೂಡ ಸಹಕಾರ ಕೇಳಿದ್ದಾರೆ. ಸೊ ಖಂಡಿತ ಅವ್ರನ್ನೂ ಕೂಡ ಆದಷ್ಟು ಬೇಗ ವಿಚಾರಣೆಗೆ ಒಳಪಡಿಸ್ತಾರೆ. ಅದೇ ಈಗ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ದಾಖಲೆ ಆಗಿತ್ತು ರೇವಣ್ಣ ಅವ್ರ ಮೇಲೆ. ಸಿಟ್ನವ್ರು ಐದು ಗಂಟೆ ವಿಚಾರಣೆಗೆ ಕರೆದಿದ್ರು, ಅವ್ರು ಬಂದಿರಲಿಲ್ಲ. ಆ್ಯಂಟಿಸಿಪೇಟರಿ ಬೇಲ್ಗೆ ಅವರು ಅರ್ಜಿ ಹಾಕಿದ್ರು, ನಿರೀಕ್ಷಣಾ ಜಾಮೀನು ಅವರಿಗೆ ಸಿಕ್ಕಿಲ್ಲ. ಹಾಗಾಗಿ ಪೊಲೀಸರು ಈಗ ಅವ್ರನ್ನ ಬಂಧಿಸಿದ್ದಾರೆ. ಸೊ ಮುಂದೆ ಕಾನೂನು ಪ್ರಕಾರ ಅವ್ರು ಏನು ಕ್ರಮಗಳನ್ನು ತೆಗೋಬೇಕು ಅದನ್ನು ತಗೋತಾರೆ. ನಾವು ಯಾರು ಕೂಡ ಅದರೊಳಗೆ ಹಸ್ತಕ್ಷೇಪ ಮಾಡೋದಿಲ್ಲ.
Prajwal Revanna ಅವರು ಇನ್ನೂ ಅರೆಸ್ಟ್ ಆಗಿಲ್ಲ ಸರ್, ಹೊರದೇಶದಲ್ಲಿದ್ದಾರೆ.
ಈಗಾಗಲೇ ಅದಕ್ಕೆ ಅಂತ ಹೇಳಿ ವಿಶೇಷ ತನಿಖಾ ದಳದವರು ಬ್ಲೂ ಕಾರ್ನರ್ ನೋಟಿಸ್ನ ಕಳಿಸಿದ್ದಾರೆ. ಇಂಟರ್ಪೋಲ್ ಅವ್ರಿಗೂ ಕೂಡ ಸಹಕಾರ ಕೇಳಿದ್ದಾರೆ. ಸೊ ಖಂಡಿತ ಅವ್ರನ್ನೂ ಕೂಡ ಆದಷ್ಟು ಬೇಗ ವಿಚಾರಣೆಗೆ ಒಳಪಡಿಸ್ತಾರೆ. ಅದೇ ಈಗ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ದಾಖಲೆ ಆಗಿತ್ತು ರೇವಣ್ಣ ಅವ್ರ ಮೇಲೆ. ಸಿಟ್ನವ್ರು ಐದು ಗಂಟೆ ವಿಚಾರಣೆಗೆ ಕರೆದಿದ್ರು, ಅವ್ರು ಬಂದಿರಲಿಲ್ಲ. ಆ್ಯಂಟಿಸಿಪೇಟರಿ ಬೇಲ್ಗೆ ಅವರು ಅರ್ಜಿ ಹಾಕಿದ್ರು, ನಿರೀಕ್ಷಣಾ ಜಾಮೀನು ಅವರಿಗೆ ಸಿಕ್ಕಿಲ್ಲ. ಹಾಗಾಗಿ ಪೊಲೀಸರು ಈಗ ಅವ್ರನ್ನ ಬಂಧಿಸಿದ್ದಾರೆ. ಸೊ ಮುಂದೆ ಕಾನೂನು ಪ್ರಕಾರ ಅವ್ರು ಏನು ಕ್ರಮಗಳನ್ನು ತೆಗೋಬೇಕು ಅದನ್ನು ತಗೋತಾರೆ. ನಾವು ಯಾರು ಕೂಡ ಅದರೊಳಗೆ ಹಸ್ತಕ್ಷೇಪ ಮಾಡೋದಿಲ್ಲ.
Prajwal Revanna ಅವರು ಇನ್ನೂ ಅರೆಸ್ಟ್ ಆಗಿಲ್ಲ ಸರ್, ಹೊರದೇಶದಲ್ಲಿದ್ದಾರೆ.
ಈಗಾಗಲೇ ಅದಕ್ಕೆ ಅಂತ ಹೇಳಿ ವಿಶೇಷ ತನಿಖಾ ದಳದವರು ಬ್ಲೂ ಕಾರ್ನರ್ ನೋಟಿಸ್ನ ಕಳಿಸಿದ್ದಾರೆ. ಇಂಟರ್ಪೋಲ್ ಅವ್ರಿಗೂ ಕೂಡ ಸಹಕಾರ ಕೇಳಿದ್ದಾರೆ. ಸೊ ಖಂಡಿತ ಅವ್ರನ್ನೂ ಕೂಡ ಆದಷ್ಟು ಬೇಗ ವಿಚಾರಣೆಗೆ ಒಳಪಡಿಸ್ತಾರೆ.